ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ನವರಾತ್ರಿ ವಿಜಯದಶಮಿ ಮತ್ತು ಈ ನರಕ ಚತುರ್ದಶಿ ಮತ್ತು ಈ ಬಲೇಂದ್ರ ಪೂಜೆ, ವಾಲ್ಮೀಕಿ ಜಯಂತಿ ಎಲ್ಲ ಶುಭ ಈ ಪರ್ವಗಳ ಶುಭಾಶಯಗಳು ಎಲ್ಲರಿಗೂ. ಈ ಮಾಸದಲ್ಲಿ ಬುಧ ಮತ್ತು ರವಿ ಗ್ರಹರಿಂದ ತುಲಾ ಸಂಕ್ರಮಣ ಮತ್ತು ಈ ಬುಧ ಗ್ರಹವು ಇಪ್ಪತ್ತೈದರಂದು ರವಿ ಗ್ರಹವು ಕನ್ಯಾ ರಾಶಿಯಿಂದ ತುಲಾವನ್ನು ಪ್ರವೇಶ ಮಾಡ್ತಾ ಇದೆ. ಹಾಗೆಯೇ ಈ ಗುರುಗ್ರಹವು ಇಪ್ಪತ್ತೈದರಂದು ಅಂದರೆ ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ಪ್ರವೇಶ ಆಗ್ತಾ ಇದೆ. ಈ ಪೌರ್ಣಿಮಾ ಅಶ್ವಯುಜ ಮಾಸಕ್ಕೆ ಕಾರಕವಾಗಿ ಮೀನರಾಶಿ ಮತ್ತು ಮೇಷರಾಶಿಯ ಮಧ್ಯಭಾಗದಲ್ಲಿ ಪೌರ್ಣಮಿಯ ಸಂಭವ. ಅದೇ ರೀತಿಯಾಗಿ ಅದೇ ದಿನ ಆದಿಕವಿ ವಾಲ್ಮೀಕಿ ಜಯಂತಿ ಕೂಡ ಇದೆ. ಈ ಅಮಾವಾಸ್ಯೆಯು ಕೂಡ ಇಪ್ಪತ್ತೈದರಂದು ಅಂದರೆ ಚಿತ್ತ ನಕ್ಷತ್ರದಲ್ಲಿ ತುಲಾ ರಾಶಿಯನ್ನು ಪ್ರವೇಶ ಮಾಡ್ತಾ ಇರತಕ್ಕಂತಹ ಒಂದು ಚಂದ್ರನಿಂದ ಕನ್ಯಾ ಮತ್ತು ತುಲಾ ರಾಶಿಯ ಮಧ್ಯಭಾಗದಲ್ಲಿ ಈ ಒಂದು ಅಮಾವಾಸ್ಯೆ ಘಟಿಸುತ್ತಿದೆ, ಸಂಭವಿಸುತ್ತಿದೆ. ಕುಂಭರಾಶಿ ಅಧಿಪತಿಯಾದಂತಹ ಈ ಶನಿ ಭಗವಾನರು ದ್ವಿತೀಯದಲ್ಲಿ ಸ್ಥಿತನಾಗಿದ್ದು, ಕುಂಭರಾಶಿಯಲ್ಲಿ ರಾಹುವು ಸ್ಥಿತನಾಗಿ ಇರುವಂಥದ್ದು. ಈ ಶನೇಶ್ವರನು ದ್ವಿತೀಯದಲ್ಲಿ ವಿರಾಜಮಾನ ಆಗಿರುವುದರಿಂದ ನಿಧಾನಗತಿಯಲ್ಲಿ ಆರ್ಥಿಕ ಚೇತರಿಕೆ, ಕುಟುಂಬ ಕ್ಷೇತ್ರದಲ್ಲಿ ಉನ್ನತಿ ಹಾಗೂ ಈ ಮಿತ್ರ ಕ್ಷೇತ್ರದ ಸಹಕಾರ ಇತ್ಯಾದಿಗಳು ಈ ಶನೇಶ್ವರನ ಈ ಉತ್ತಮ ಫಲದಿಂದ ನಿಮಗೆ ಸಿಗತಕ್ಕಂಥದ್ದು. ಈ ಎಲ್ಲ ಲಕ್ಷಣಗಳು ಇದ್ದರೂ ಕೂಡ ಈ ರಾಶಿಯಲ್ಲೇ ರಾಹು ಇರುವುದರಿಂದಾಗಿ ನಿಮ್ಮ ಮಾನಸಿಕ ಚಾಂಚಲ್ಯತೆ, ನಿರ್ಣಯದಲ್ಲಿರುವ ಗೊಂದಲಗಳು ಅನೇಕ ವಿಧವಾಗಿ ತೊಂದರೆಯನ್ನು ಉಂಟು ಮಾಡಿ ನಿಮ್ಮ ನಿರ್ಣಯದಿಂದ ಬರತಕ್ಕಂತಹ ಅವ್ಯವಸ್ಥೆಯ ನಿರ್ಣಯಗಳು, ಈ ಗುರು ಹಿರಿಯರ ಮಾರ್ಗದರ್ಶನವಿಲ್ಲದೆ ತೆಗೆದುಕೊಳ್ಳುವ ಒಂದು ನಿರ್ಧಾರ, ನಿಮ್ಮ ದುಡುಕಿನ ನಿರ್ಧಾರ ಏನಾದರೂ ಇದ್ದಲ್ಲಿ ಈ ಶನೇಶ್ವರನ ಉತ್ತಮವಾದ ಫಲವನ್ನು ಅನುಭವಿಸುವಲ್ಲಿ ವಿಫಲರಾಗುವುದು ಖಚಿತ. ಈ ವಿಡಿಯೋನ ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ಕುಂಭರಾಶಿಯವರು ಯಾರೆಲ್ಲ ಇದ್ದೀರಾ ಹೆಚ್ಚು ಹೆಚ್ಚಾಗಿ ಈ ವಿಡಿಯೋನ ಶೇರ್ ಮಾಡಿ. ಕಮೆಂಟ್ ಬಾಕ್ಸ್ನಲ್ಲಿ ಓಂ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಇಲ್ಲಾಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲದೇವರ ಹೆಸರನ್ನು ಈ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಮತ್ತು ಪವರ್ಫುಲ್ ನಾಗಮಂತ್ರ ಅನ್ನುವಂತಹ ಒಂದು ಈ ನಾಗಮಂತ್ರವನ್ನು ಹೇಳ್ಬಹುದು. ನಿತ್ಯ ನೀವು ಪಠನೆ ಮಾಡೋದ್ರಿಂದ ಸಹನೆಯಿಂದ ನೀವು ಈ ವ್ಯವಹಾರಗಳಲ್ಲಿ ಎಚ್ಚರಿಕೆಯಿಂದ ಆದಷ್ಟು ಹೆಜ್ಜೆ ಇಡುವುದು ನಿಮಗೆ ಒಳಿತು. ಈ ಚತುರ್ಥಾಧಿಪತಿಯಾದ ಈ ಶುಕ್ರನು ಅಷ್ಟಮದಲ್ಲಿ ಸಂಚಾರವನ್ನು ಹೊಂದಿದ್ದರಿಂದ ನಿಮಗೆ ಈ ನೀಚ ಶುಕ್ರನಾಗಿರುವುದರಿಂದ ಮನಸ್ಸಿಗೆ ಅಸಮಾಧಾನವಾಗುವ ರೀತಿ ಮತ್ತು ಹೆಚ್ಚು ಹೆಚ್ಚು ನಿಮಗೆ ಖರ್ಚು ಆಗಬಹುದು, ಮತ್ತು ಆರೋಗ್ಯ ಕೆಡಬಹುದು ಸ್ವಲ್ಪ. ಮತ್ತು ಈ ಕುಲದೇವತಾ ಆರಾಧನೆಯ ಅಗತ್ಯ ತುಂಬಾ ಹೆಚ್ಚಾಗಿ ನೀವು ಮಾಡಬೇಕು. ಶನಿ ಶುಕ್ರ ದೃಷ್ಟಿ ಇರುವಂತಹ ಈ ಒಂದು ಸಂದರ್ಭದಲ್ಲಿ ನೀಚ ಶುಕ್ರನಿಂದ ಆಗುವಂತಹ ದೋಷಗಳು ಹೊರಗೆ ಬರಲು ಈ ಶುಕ್ರನು ಹಠಾತ್ ಆರ್ಥಿಕ ಸ್ಥಿತಿಗತಿಗಳು ಕೆಟ್ಟ ರೀತಿಯಲ್ಲಿ ಬಂದಿರುವಂತಹ ಒಂದು ಈ ಹಣ ಕೆಟ್ಟ ರೀತಿಯಲ್ಲಿ ಬಳಸುವಿಕೆ ಅನಿವಾರ್ಯತೆ ಉಂಟಾಗುವಂಥದ್ದು, ಅಥವಾ ಇದು ಒಂದು ದುರ್ಬಳಕೆಯಾಗುವ, ಇನ್ನೊಂದು ನಿಮಗೆ ಉಪಯೋಗವಿಲ್ಲದಂತೆ ಬೇರೆಯವರಿಗೋಸ್ಕರ ಖರ್ಚು ಮಾಡುವಂತಹ ಒಂದು ಅನಿವಾರ್ಯತೆ ನಿಮಗೆ ಸೃಷ್ಟಿಯಾಗುತ್ತೆ. ದೋಷದ ನಿವಾರಣೆಗೆ ಕುಲದೇವರಿಗೆ ನೀವು ಪೂಜೆಯನ್ನು ಮಾಡಿಸಬೇಕು. ಮತ್ತು ಇಲ್ಲಿ ಸೂಕ್ತವಾಗಿ ಕಂಡುಬರುತ್ತೆ ಏನಪ್ಪ ಅಂದರೆ, ಕುಂಭರಾಶಿಯ ಸಂಜಾತರು ಮೇಷರಾಶಿಯ ಅಧಿಪತಿಯಾದಂತಹ ಒಂದು ಕುಜನ ಭಾಗ್ಯಕ್ಕೆ ಸಂಚಾರ ಮಾಡಿರುವುದರಿಂದಾಗಿ ಇಲ್ಲಿ ಸಹೋದರರಿಂದ ಮತ್ತು ಕುಲದೇವತಾ ಆರಾಧನೆಯಿಂದ ಉತ್ತಮವಾದ ಫಲಗಳು ನಿಮಗೆ ಲಭ್ಯವಾಗುವ ಕ್ಷಣಗಳು ಕಾಣಿಸುತ್ತೆ. ನಿಮ್ಮ ಉದ್ಯೋಗ ಸ್ಥಳದಲ್ಲೂ ಕೂಡ ಈ ಪಿತೃವರ್ಗದ ಆಶೀರ್ವಾದ ಬಲದಿಂದ, ಸಹೋದರರ ಸಹಕಾರದಿಂದ ಉದ್ಯೋಗದಲ್ಲಿ ಅಭಿವೃದ್ಧಿ, ಏಳಿಗೆ, ಯಶಸ್ಸು ಅನ್ನೋದು ಕಾಣ್ತೀರ. ಮಹಾಯೋಗ ಅನ್ನೋದು ಒಂದು ಕೂಡಿ ಬರುತ್ತೆ. ಈ ಒಂದು ಅಶ್ವಜ ಮಾಸದಲ್ಲಿ ಅತಿ ದೊಡ್ಡ ಉತ್ತಮ ತಿರುವು. ಯಾಕೆಂದರೆ ಈ ತೃತೀಯಾಧಿಪತಿಯು ಅಷ್ಟಮ ಸಪ್ತಮಾಧಿಪತಿಯಾದಂತಹ ಈ ರವಿಯ ಜೊತೆಗೆ ಮತ್ತು ಪಂಚಮಾಧಿಪತಿ ಜೊತೆಗೆ ಇರತಕ್ಕಂತಹ ಕುಜನು ಅತ್ಯುತ್ತಮವಾದ ಫಲವನ್ನು ನಿಮಗೆ ಭಾಗ್ಯದಲ್ಲಿ ಕುಲದೇವತಾ ಆರಾಧನೆ, ಪಿತೃವರ್ಗದ ಆರಾಧನೆಯಿಂದ ನಿಮಗೆ ಅತ್ಯುತ್ತಮವಾದಂತಹ ಒಂದು ಉತ್ತಮವಾದ ಫಲ ಅನ್ನೋದು ನಿಮಗೆ ಸಿಗುತ್ತೆ. ಒಳ್ಳೆಯ ಲಕ್ಷಣಗಳು ಕಂಡುಬರುತ್ತೆ. ಈ ಶ್ರೇಷ್ಠಾಧಿಪತಿಯಾದಂತಹ ಚಂದ್ರನು ಅಶ್ವಿನಿ ನಕ್ಷತ್ರದಲ್ಲಿ ಹುಣ್ಣಿಮೆಯ ಮೂಲಕವಾಗಿ ಅಶ್ವಯಜ ಮಾಸವಾಗಿ ತೃತೀಯದಲ್ಲಿ ಪೌರ್ಣಿಮಾ ಸಂಭವಿಸುತ್ತಿದ್ದು ಮತ್ತು ಈ ಭಾಗ್ಯದಲ್ಲಿ ಅಷ್ಟಮದಿಂದ ಭಾಗ್ಯದ ಸ್ಥಾನಕ್ಕೆ ಹೋಗುವ ನಿಟ್ಟಿನಲ್ಲಿ ಚಂದ್ರನ ಒಂದು ಸ್ಥಿತಿಗತಿಗಳು ಅಮಾವಾಸ್ಯೆಯಾಗಿ ಈ ಪರಿಮಿಶ್ರಿಸುವುದರಿಂದ ಆಧ್ಯಾತ್ಮ, ಯೋಗ ಮತ್ತು ಸಹೋದರ ಸಹಯೋಗ ಮತ್ತು ಈ ಮಾತುಕತೆಗಳಲ್ಲಿ ಯಶಸ್ಸು ಇದಿಷ್ಟು ಕೂಡ ತಾಯಿಯ ಅನುಗ್ರಹದಿಂದ ಸಿಗುವ ಸಂಪೂರ್ಣ ಯೋಗಗಳು ಇಲ್ಲಿ ನಿಮಗೆ ಹೆಚ್ಚಾಗಿ ಕಂಡುಬರುತ್ತವೆ. ಈ ಅಂದರೆ ಏನಪ್ಪ ಅಶ್ವಯುಜ ಮಾಸದ ಸಂಪೂರ್ಣ ಫಲ. ತಾಯಿಗೆ ನಿತ್ಯ ನಮಸ್ಕಾರ ಮಾಡುವುದರಿಂದ, ತಂದೆಗೆ ನಮಸ್ಕಾರ ಮಾಡುವುದರಿಂದ, ಈ ಕುಲದೇವತಾ ಆರಾಧನೆಯನ್ನು ಮಾಡುವುದರಿಂದ, ಗುರು ಹಿರಿಯರ ಮಾರ್ಗದರ್ಶನವನ್ನು ಪಡೆಯುವುದರಿಂದ ಅತೀ ದೊಡ್ಡ ತಿರುವನ್ನು ಪಡೆದುಕೊಳ್ತೀರ. ನಿಮ್ಮ ಜೀವನ ಅತ್ಯಂತ ಸುಖಮಯವಾಗಿಸಿಕೊಳ್ಳಲು ಯೋಗ್ಯವಾದ ಮಾಸವೇ ಈ ಅಶ್ವಯುಜ ಮಾಸ. ಇನ್ನು ಚತುರ್ಥಪತಿಯಾದ ಅಂದರೆ ಶುಕ್ರನು ಅಷ್ಟಮದಲ್ಲಿಯೂ ಮತ್ತು ಈ ಭಾಗ್ಯಾಧಿಪತಿಯಾದಂತಹ ಶುಕ್ರ ಅಷ್ಟಮದಲ್ಲಿ ನೀಚನಾಗಿರ್ತಾನೆ. ಸ್ವಲ್ಪ ಮಟ್ಟಿಗೆ ಹಿನ್ನಡೆ ಆಗುವುದರಿಂದ ಕುಲದೇವತಾ ಆರಾಧನೆಯ ಅತ್ಯಂತ ಅಗತ್ಯ. ಈ ಒಂದು ಕುಂಭರಾಶಿಯವರಿಗೆ ಏನಪ್ಪ ಅಂದರೆ ಈ ಶುಕ್ರನು ನೀಚತ್ವ ದೋಷದಿಂದ ಹೊರಬರಲು ಕುಲದೇವರಿಗೆ ಆದಷ್ಟು ನೀವು ಪೂಜೆ ಪುನಸ್ಕಾರಗಳನ್ನು ಮಾಡಿಸ್ಬೇಕು. ಮುಖ್ಯವಾಗಿ ದಾರಿಯಲ್ಲಿ ಕಂಡು ಬರುತ್ತಾ ಇದೆ ಇದು. ಮತ್ತು ನೀವು ಈ ಗುರುವು ಷಷ್ಠಕ್ಕೆ ಪ್ರವೇಶ ಮಾಡೋದ್ರಿಂದ ಪಂಚಮಾಧಿಪತಿಯಾದಂತಹ ಬುಧನು ದಶದಲ್ಲಿ ಭಾಗ್ಯದಲ್ಲಿ ಒಂಬತ್ತನೇ ಮನೆಯಲ್ಲಿ ನಿಮಗೆ ಈ ಪ್ರವೇಶ ಮಾಡುವುದರಿಂದ ಅಲ್ಲಿಯ ನಿಪುಣ ಯೋಗ ನಿಮ್ಮ ನೈಪುಣ್ಯತೆಗೆ ಅತ್ಯುತ್ತಮವಾದ ಯೋಗ ಅಂತಲೇ ಅನ್ನಬಹುದು. ಈ ಕರ್ಕಾಟಕ ರಾಶಿಯನ್ನು ಪ್ರವೇಶ ಮಾಡಿದ ಮೇಲೆ ರಾಹು ಕುಂಭದ ರಾಶಿಯಲ್ಲಿ ಇದ್ದು ರಾಶಿಯಿಂದ ಷಷ್ಠಕ್ಕೆ ಗುರುವಿನ ಪ್ರವೇಶವಾಗಿ ಅಷ್ಟಮಕ್ಕೆ ರಾಹು ಬರುವುದರಿಂದ ನಿಮಗೆ ಈ ಷಟಾಷ್ಟಕ ದೋಷವಾಗಿ ರಾಹು ಮತ್ತು ಗುರುವಿನ ವಿಶೇಷವಾದಂತಹ ಒಂದು ಈ ಪಾಪ ಪುಣ್ಯಗಳ ನಿಮಗೆ ಈ ಒಯ್ದಾಟ ಅನ್ನೋದು ಪ್ರಾರಂಭವಾಗುತ್ತೆ. ಗುರು ಮತ್ತು ಈ ಏನಪ್ಪ ಅಂದರೆ ಗುರು ಸತ್ವ ಅನ್ನೋದು ಕಡಿಮೆಯಾಗುವ ಯೋಗ ಈ ಒಂದು ಹದಿನೆಂಟನೇ ತಾರೀಕಿಂದ ಇಪ್ಪತ್ತೈದನೇ ತಾರೀಕು ಗುರು ಕರ್ಕಾಟಕ ರಾಶಿಗೆ ಪ್ರವೇಶ ಮಾಡಿದಾಗ ನಿಮಗೆ ಈ ಗುರು ಆರಾಧನೆಯನ್ನು ಅತಿ ಹೆಚ್ಚು ಮಾಡುವ ಅನಿವಾರ್ಯತೆ, ಅಂದರೆ ಈ ನಾಗನ ಮಂತ್ರವನ್ನು ಹೇಳಿಕೊಳ್ಳುವಂತಹ ಅನಿವಾರ್ಯತೆಗಳು ಇಲ್ಲಿ ಕಂಡುಬರುತ್ತವೆ. ಗುರು ಕರ್ಕಾಟಕ ರಾಶಿಯನ್ನು ಪ್ರವೇಶ ಮಾಡಿದ ಮೇಲೆ ಅತಿ ಪ್ರಬಲವಾದಂತಹ ಒಂದು ದೈವಬಲ, ದೈವಶಕ್ತಿ ಎನ್ನುವುದು ಕಡಿಮೆಯಾಗುವುದರಿಂದ ದೈವ ಬಲಕ್ಕಾಗಿ ನೀವು ಆಧ್ಯಾತ್ಮದ ದಾರಿಯನ್ನು ಹಿಡಿಯುವುದು ಉತ್ತಮ. ಅನಾರೋಗ್ಯವಾದಲ್ಲಿ ಆಯುರ್ವೇದ ಔಷಧಿಯನ್ನು ಸರಿಯಾಗಿ ನೀವು ಈ ಪರಿಶೀಲನೆ ಮಾಡಿ ಈ ಔಷಧಿಯನ್ನು ಪಡೆಯುವಂತಹ ಅಗತ್ಯ ಕೂಡ ಬರಬಹುದು. ಹಾಗೆಯೇ ಈ ರಾಶಿಯಲ್ಲಿ ರಾಹು ಇರೋದ್ರಿಂದ ಅತಿ ಸುಲಭವಾಗಿ ನಿಮಗೆ ಅಲರ್ಜಿ ಅನ್ನೋದು ಕಾಣುತ್ತೆ. ಮತ್ತು ಇದರಿಂದ ಎಲ್ಲ ಯೋಗಗಳು ಇರುವುದರಿಂದಾಗಿ ಗುರುವಿನ ಒಂದು ಸಂಪೂರ್ಣವಾದ ನಿಮಗೆ ಈ ಚಾರ ನಿಮಗೆ ಈ ಷಡಾಷ್ಟಕ ರೂಪದಲ್ಲಿ ರೋಗಸ್ಥಾನದಲ್ಲಿ ಹೋಗುತ್ತೆ. ದೈವ ಬಲವು ರೋಗದ ವಿಚಾರದಲ್ಲಿ ಕಡಿಮೆಯಾಗುವಂತಹ ಲಕ್ಷಣಗಳು ಹೊಂದಿದ್ದರಿಂದ ಆರೋಗ್ಯದ ಬಗ್ಗೆ ಹೆಚ್ಚಿನ ನೀವು ಕಾಳಜಿ ಅನ್ನೋದು ಜಾಗ್ರತೆ ವಹಿಸಬೇಕು. ಹಾಗೆ ನೀವು ಸಪ್ತಮದಲ್ಲಿ ಇರುವುದರಿಂದ ಈ ಗಂಡ ಹೆಂಡತಿಯರಲ್ಲಿ ದಾಂಪತ್ಯದಲ್ಲಿ ಪ್ರೇಮಿಗಳಲ್ಲಿ ವಿಘ್ನಗಳು ಉಂಟಾಗಿ ಅನೇಕ ವಿಧವಾದಂತಹ ಸಾಮೀಪ್ಯತೆಯಿಂದ ದೂರ ಆಗುವಂತಹ ಯೋಗಗಳು ನಿಮಗೆ ಈ ಕೇತು ದೋಷದಿಂದ ಕಂಡುಬರುತ್ತೆ. ಹಾಗಾಗಿ ಗಣಪತಿಯ ಆರಾಧನೆ ಪ್ರಾರ್ಥನೆಗಳು ಅತಿ ಮುಖ್ಯವಾಗಿ ನೀವು ಮಾಡಬೇಕಾಗುತ್ತೆ. ಈ ಗಣಪತಿಯ ಆರಾಧನೆಯನ್ನು ಯಥಾಕ್ರಮವಾಗಿ ನಿಮ್ಮ ಜಾತಕಕ್ಕೆ ಸಮಾನವಾಗಿ ಯೋಚನೆ ಮಾಡಿ. ಮತ್ತು ನೀವು ಯಾವ ರೀತಿ ಕೇತುವಿನ ಸ್ಥಾನ ಇತ್ಯಾದಿಗಳ ಮೇಲೆ ಅವಲಂಬಿತವಾಗಿ ಅದಕ್ಕೆ ಸರಿಯಾದ ಆರಾಧನೆಯನ್ನು ನೀವು ಮಾಡಬೇಕಾಗುತ್ತೆ. ಇಲ್ಲಿ ಕೆಲವರು ಸರಿಯಾದ ರೀತಿಯಲ್ಲಿ ಜಾತಕ ಪರಿಶೀಲನೆ ಹತ್ತಿರದಲ್ಲಿ ಇದ್ದವರಿಗೆ ನೀವು ಮಾಡಿಸಿಕೊಳ್ಳಿ. ಎಲ್ಲಾದರೂ ಒಂದು ಕಂಟಕ ಇದ್ದಲ್ಲಿ ಈ ಜಲಕಂಠಾದಿಗಳು ಬರುವ ಸಾಧ್ಯತೆಗಳು ಇರುವುದರಿಂದ ನೀವು ಆದಷ್ಟು ಜಾತಕವನ್ನು ತಕ್ಷಣ ಪರಿಶೀಲಿಸಿಕೊಳ್ಳುವುದು ಒಳ್ಳೆಯದು. ಕುಡಿಯುವ ನೀರು ಉತ್ತಮವಾದ ನೀರನ್ನೇ ಕುಡಿಯತಕ್ಕಂತಹ ಅನಿವಾರ್ಯತೆಗಳು ಎಲ್ಲ ಇರುತ್ತೆ ಇಲ್ಲಿ. ಮತ್ತು ಈ ಬಾರಿ ಗುರುಚಾರದಿಂದ ಜೀವನದಲ್ಲಿ ಒಂದು ದೊಡ್ಡ ಕೆಟ್ಟ ತಿರುವು ಕಂಡು ಬಂದಂತೆ ಭಾಸವಾದರೂ ಕೂಡ ಈ ದೈವಬಲ ಕಡಿಮೆಯಾಗಿ ನಿಮ್ಮ ಪ್ರಯತ್ನಕ್ಕೆ ತಕ್ಕ ಫಲ ಸಿಗದಂತೆ ಇರುವಂತಹ ಲಕ್ಷಣಗಳು ಇದ್ದರೂ ಕೂಡ ಈ ಒಂದು ಭಾಗ್ಯದಲ್ಲಿ ಬುಧ ರವಿಯ ನೈಪುಣ್ಯ ಯೋಗ ಮತ್ತು ಕುಜನು ತೃತೀಯಾಧಿಪತಿಯಾಗಿ ಮತ್ತು ದಶಮಾಧಿಪತಿಯಾಗಿ ಭಾಗ್ಯದಲ್ಲಿ ಇರುವಂಥದ್ದು. ಕುಲದೇವತಾ ಆರಾಧನೆ, ಪಿತೃವರ್ಗದ ಆರಾಧನೆ ಮತ್ತು ಆಶೀರ್ವಾದದ ಬಲದಿಂದ ಉತ್ತಮ ಉದ್ಯೋಗ ಉನ್ನತಿ ಯೋಗ ಅನ್ನೋದು ನಿಮಗೆ ಈ ಮಹಾ ತಿರುವು, ಉತ್ತಮವಾದಂತಹ ಒಂದು ತಿರುವು ಮತ್ತು ಸ್ವಯುದ್ಯೋಗ, ಸ್ವಂತ ಉದ್ಯೋಗದಲ್ಲಿ ಯಶಸ್ಸನ್ನು ಕಾಣುವ ಯೋಗ ಈ ರೀತಿ ಪ್ರಬಲವಾಗಿ ಕಾಣುತ್ತೆ. ಒಂದು ಮಹಾಯೋಗ ಕೂಡ ಹೌದು. ಹಾಗೆ ಅದನ್ನು ನೀವು ಬಳಸಿಕೊಂಡಲ್ಲಿ ಅತ್ಯಂತ ಉತ್ತಮವಾದಂತಹ ಒಂದು ಮಹಾ ತಿರುವು ನಿಮ್ಮ ಜೀವನದಲ್ಲಿ ಉಂಟಾಗುತ್ತೆ. ಉಂಟಾಗುವುದರಲ್ಲಿ ಯಾವ ಸಂದೇಹವೇ ಇಲ್ಲ. ಕುಜನು ದಶಮಾಧಿಪತಿಯಾಗಿ ಭಾಗ್ಯದಲ್ಲಿ ಇರುವುದರಿಂದ ಶನಿಯು ಶುಕ್ರನ ಮನೆಯಲ್ಲಿ ರವಿಯು ಸಹಿತವಾಗಿ ಮಿತ್ರನ ಜೊತೆಗೆ ಗೂಡಿ ರವಿ, ಕುಜ, ಬುಧ ಮೂರು ಮಿತ್ರರು ಸೇರಿ ಇರತಕ್ಕಂಥದ್ದು ನಿಮ್ಮ ರಾಶಿಯಲ್ಲಿ. ಅತ್ಯುತ್ತಮವಾದ ಭಾಗ್ಯೋದಯ ನಿಮ್ಮದು. ಈ ಒಂದು ಆಶ್ವೇಜ ಮಾಸದಲ್ಲಿ ಭಾಗ್ಯಾಧಿಪತಿಯೇ ನಿಮಗೆ ಇರುವಂಥದ್ದು, ಎಲ್ಲವೂ ಕೂಡ ಒಳಿತಾಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.